ಇವತ್ತು ನರಸಿಂಹರಾಜ ಕ್ಷೇತ್ರದಲ್ಲಿ ರಾಜೀವ್ ನಗರದಲ್ಲಿ ಇವತ್ತು ಬೀದಿ ಬದಿ ವ್ಯಾಪಾರ ಮಾಡಿಕೊಂಡು ಭಾಳ ವರ್ಷದಿಂದ ಜನ ಅಲ್ಲಿ ವ್ಯಾಪಾರ ಮಾಡ್ಕೊಂಡಿದ್ರು. ಇವತ್ತೊಂದು ದಿವಸ ಏಕಾಏಕಿ ಒಂದು ಮೂರು ದಿವಸದಿಂದ ಮೂಡಾ ಆಫೀಸರು ಬಂದು ನೋಟಿಸ್ ಹಾಕ್ತಾರೆ ಆ ಅಂಗಡಿಗಳಿಗೆ, ನೀವು ಖಾಲಿ ಮಾಡಿಕೊಡ್ಬೇಕು ಅಂತ. ಭಾಳ ವರ್ಷದಿಂದ ವ್ಯಾಪಾರ ಮಾಡ್ಕೊಂಡು ಬರ್ತಾ ಇರೋದು, ಇವರೆಲ್ಲ ಬೀದಿ ಪಾಲಾಗ್ಬಿಡ್ತಾರೆ. ಅದರಿಂದ ನಾನು ಮಾನ್ಯ ಶಾಸಕರ ಹತ್ರ ಬೆಳಗ್ಗೆ ಹೋಗಿ ಒಂದು ಲೆಟ್ರ್ ಕೊಟ್ಟು ಹೇಳಿದೆ, ಸ್ವಾಮಿ ಹಿಂಗಾಗೈತೆ ಅಂತ. ಮಾನ್ಯ ಶಾಸಕರು ಆರು ಬಾರಿ ಅವರು ಶಾಸಕರಾಗಿದ್ದರು. ಮತ್ತು ಯಾವ ಎಲ್ಲ ಜನತೆಗೆ ತಗೊಂಡು ನಡೆಯೋರು ಯಾರಾದರೂ ಇದ್ದಾರೆ ಅಂದರೆ ನಮ್ಮ ತನ್ವೀರ್ ಸೇಠ್ ಸಾಹೇಬರು. ಅವರು ಹೇಳಿದ್ರು, ಏನಿಲ್ಲಪ್ಪ ಕಾನೂನಲ್ಲಿ ನಾನು ಏನೈತೆ ನಾನು ಸವಲತ್ತು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಬೆಳಗ್ಗೆ ಮತ್ತೆ ಅವರು ಡಿ ಸಿ ಸಾಹೇಬ್ರ ಹತ್ರ ಮಾತಾಡಿದ್ರು, ಮೂಡಾ ಕಮಿಷನರ್ ಹತ್ರ ಮಾತಾಡಿದ್ರು. ನಾವು ತಗೊಂಡ್ಬಂದು ಈಗ ಡಿ ಸಿ ಸಾಹೇಬ್ರ ಹತ್ರ ಲೆಟ್ರ್ ಕೊಟ್ಬಿಟ್ಟು ಹೋಗ್ತಾ ಇದ್ದೀವಿ, ಮೂಡಾ ಕಮಿಷನರ್ ಹತ್ರನೂ ಕೊಡೋಕೆ ಹೋಗ್ತಾ ಇದ್ದೀವಿ. ನಿಮ್ಮ ಮಾಧ್ಯಮದ ಮುಖಾಂತರ ಇಷ್ಟೇ ಹೇಳೋದು, ಇಲ್ಲಿ ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡಿರೋರು ತುಂಬ ತೀರಾ ಬಡವರವರು, ಅವ್ರಿಗೆ ವ್ಯಾಪಾರ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ದಯವಿಟ್ಟು. ಹಿಂಗೆ ಎತ್ಬೇಕು ದಿಢೀರ್ ಅಂತ ಹೇಳಿದ್ರೆ ಅವ್ರು ಎಲ್ಲೋಯ್ತಾರೆ. ಅದರಿಂದ
ಅಂದರೆ ಈಗ ಸಡನ್ ಆಗಿ ನೋಟಿಸ್ ಕೊಡೋಕ್ಕಿಂತ ಮುಂಚೆ ಅವ್ರಿಗೆ ಏಕಾಏಕಿ
ಹೌದು ಮಾಡಿಲ್ಲ, ಇವರು ಭಾಳ ಏಕಾಏಕಿ ತಗೊಂಡು ಕೊಟ್ಟರು. ಅದರಿಂದ ನಾವು ಮಾನ್ಯ ಶಾಸಕರು ಗಮನಕ್ಕೆ ತಗೊಬಂದು ಕೊಟ್ಟಿದ್ದೀವಿ, ತನ್ವೀರ್ ಸೇಠ್ ಸಾಹೇಬ್ರ ಗಮನಕ್ಕೆ. ಅವರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಿಮ್ಮ ಚಾನೆಲ್ ಮುಖಾಂತರ ನಾವು ಅದೇ ಹೇಳ್ತಾ ಇರೋದು, ಅವ್ರಿಗೆ ವ್ಯಾಪಾರ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮ ವ್ಯಾಪ್ತಿನಲ್ಲಿ ಏನು ಕಾನೂನು ಪ್ರಕಾರ ಕೆಲಸ ಮಾಡಬೇಕು ಆ ಥರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ತುಂಬ ತೀವ್ರ ಬಡವರು ಇದ್ದಾರೆ ಅಲ್ಲಿ.
ಸರ್, ನೀವು ಕೂಡ ಈಗ ಅಧ್ಯಕ್ಷರಾಗಿದ್ದೀರಾ ಬೀದಿ.
ಹೌದು ಹೌದು
ಈ ಥರದ ಸಮಸ್ಯೆಗಳಿಗೆ ನೀವು ತಾತ್ಕಾಲಿಕವಾಗಿ ಈ ಥರದ್ದು ಏನಾದ್ರು ನೀವು ಪರಿಹಾರ ಮಾಡೋ ನಿಟ್ಟಿನಲ್ಲಿ ಶಾಸಕರ ಜೊತೆ ಏನಾದ್ರು ಮಾತಾಡ್ತೀರಾ?
ಹೌದು, ಶಾಸಕರ ಜೊತೆಲಿ ಮಾತಾಡಿದ್ದೀವಿ ನಾವು. ಅವರು ಎಲ್ಲರಿಗೂ ಲೈಸೆನ್ಸ್ ಯಾರಿಗಿಲ್ಲ ಲೈಸೆನ್ಸ್ ಮಾಡ್ಕೊಡೋಕ್ಕೆ ಕಾರ್ಪೊರೇಷನ್ ಕಮಿಷನರ್ ಹತ್ರನೂ ಮಾತಾಡಿದರೆ ಆಲ್ರೆಡಿ ಆ ಕೆಲಸ ನಡೀತಾ ಐತೆ, ಕಾರ್ಪೊರೇಷನ್ ಕಮಿಷನರಿಂದ ನಡೀತೈತೆ. ಮತ್ತು ಬೀದಿನಲ್ಲಿ ಯಾರು ವ್ಯಾಪಾರ ಮಾಡ್ತಾರೆ ಅವ್ರಿಗೆ ಪರ್ಮನೆಂಟು ಒಂದು ಸ ಒಂದು ಮಾರ್ಕೆಟ್ ಥರ ಒಂದು ಮಾಡಿಕೊಡ್ಬೇಕು ಅಂತ ಮಾನ್ಯ ಶಾಸಕರು ಕೂಡ ಅದನ್ನು ಅದ್ರ ಬಗ್ಗೆ ಮಾತಾಡಿದ್ದಾರೆ. ಸೊ ಕೆಲಸ ಆಗ್ತೈತೆ. ಅದ್ರ ಅದ್ರೊಳಗೆ ಇವರು ಬಂದು ಏಕಾಏಕಿ ಪೆಟ್ಟಿಗೆನಲ್ಲಿ ಇಲ್ಲ ಮಾಡ ಹಾಂ ಇದು ಮಾಡ್ಕೊಂಡು ಬಂದಿದ್ದೀವಿ.
ನೀವು ಏನಾದರೂ ಸರ್ವೆ ಥರ ಏನಾದ್ರು ಮಾಡಿದ್ದೀರಾ ಸರ್? ಎಲ್ಲೆಲ್ಲಿ ಸಮಸ್ಯೆಗಳಿದೆ ಈ ಥರ ಆ ಥರದ್ದು ಏನಾದ್ರು
ಇಡೀ ಮೈಸೂರಲ್ಲಿ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಇತ್ತು, ಅದು ಸರಿ ಮಾಡಿದ್ದೀವಿ. ಆಫೀಸರ್ನ ಕರೆದು ಮಾತಾಡಿ ಸರಿ ಮಾಡ್ಕೊಂಡು ಬಂದಿದ್ವಿ. ಇದು ತೀವ್ರ ಒಂದು ಮೊನ್ನೆ ಬಂದು ನೋಟಿಸೇ ಆಗ್ಬಿಟ್ಟು ಹೋಗಿದ್ದಾರೆ. ಅದರಿಂದ ಒಂದು ರಿಕ್ವೆಸ್ಟ್ ಮಾಡ್ಕೋತೀವಿ ನಾವು, ವ್ಯಾಪಾರ ಮಾಡೋಕ್ಕೆ ಇವ್ರಿಗೆ ಅವಕಾಶ ಮಾಡಿಕೊಡಿ.
ಮುಂದೆ ಈ ಥರದ್ದು ಏನಾದ್ರು ಇದು ಮಾಡಲಿ ಅಂದರೆ ಪ್ರತಿಭಟನೆ ಏನಾದ್ರು ಮಾಡ್ತೀರಾ?
ಖಂಡಿತವಾಗಿ ಮಾಡ್ತೀವಿ. ಯಾಕಂದರೆ ಇದು ನಮ್ಮ ಒಟ್ ಇವರು ಹೆಚ್ಚು ಕಡಿಮೆ ಆ ಭಾಗದಲ್ಲಿ ಒಂದು ಐವತ್ತು ಜನ ವ್ಯಾಪಾರ ಮಾಡ್ತಾಯಿದ್ದಾರೆ. ಐವತ್ತು ಜನ ಅಂದರೆ ಮನೆಗೆ ಐವತ್ತು ಜ ಐದು ಜನ ಅಂದರೂ ಐನೂರು ಜನ ಆಗ್ಬಿಡ್ತಾರೆ. ಸೊ ಅವ್ರಿಗೆಲ್ಲ ಒಂದು ಹೊಟ್ಟೆಗೆ ಏಟ್ ಬೀಳ್ತಿದೆ ಅಂದರೆ ಆ ಪ್ರತಿಭಟನೆ ಮಾಡಬೇಕಾಯ್ತದೆ. ಅದರಿಂದ ಅಷ್ಟು ದೂರ ಹೋಗಲ್ಲ. ಮೊನ್ನೆ ಶಾಸಕರು ಮಾತಾಡಿದ್ದಾರೆ, ಡಿ ಸಿ ಅವ್ರ ಹತ್ರ ಲೆಟ್ರ್ ಕೊಟ್ಟಿದ್ದೀವಿ, ಕಮಿಷನರ್ ಕಾರ್ಪೊರೇಷನ್ ಮೂಡಾ ಕಮಿಷನರ್ ಹತ್ರನೂ ಕೊಡೋಕೆ ಕೇಳಿದರೆ ಅಲ್ಲೂ ಹೋಗಿ.
ಆ, ಜಿಲ್ಲಾಧಿಕಾರಿಗಳ ಜೊತೆ ಏನಾದ್ರು ಮಾತಾಡಿದ್ರ ಸರ್ ಫೋನ್ ಮುಖಾಂತರನೋ ಇಲ್ಲ ಏನಾದ್ರು ಅವ್ರು?
ಇಲ್ಲ, ಈಗ ರಾತ್ರಿ ಮಾತಾಡಿದೆ ನಾನು, ಈಗ ಲೆಟ್ರ್ ಕೊಡೋಕೆ ಕೇಳಿದ್ರು, ಪರ್ಕೋಸ್ಕರ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ.